ಮಹಿಳಾ ವಿರೋಧಿ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಜನ ವಿರೋಧಿ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ. ಕೇವಲ ಹಾಲಿನ ದರ 2 ರೂಪಾಯಿ ಜಾಸ್ತಿ ಆದಕ್ಕೆ ಇವತ್ತು ಇಡೀ ರಾಜ್ಯಾದ್ಯಂತ ನೀವು ಪ್ರತಿಭಟನೆಗಳನ್ನು ಮಾಡೋದಾದ್ರೆ, ಕೇಂದ್ರ ಸರ್ಕಾರ ಗ್ಯಾಸ್ ಬೆಲೆ 50 ರೂಪಾಯಿಯನ್ನ ಜಾಸ್ತಿ ಮಾಡಿದಲ್ಲ, ಅದಕ್ಕೆ ಪ್ರತಿಭಟನೆ ಮಾಡುವವರು ಯಾರು ಅನ್ನುವಂತ ಪ್ರಶ್ನೆ ಇವತ್ತು KARKALA ಕಾಂಗ್ರೆಸ್ ಬಿಜೆಪಿಯಲ್ಲಿ ಕೇಳಿಕೆ ಬಯಸ್ತಾ ಇದೆ. KARKALAದಲ್ಲೂ ಬಿಜೆಪಿ ಶಾಸಕರ ನೇತೃತ್ವದಲ್ಲಿ ಹಾಲಿನ ಬೆಲೆ ಜಾಸ್ತಿ ಆದಕ್ಕೆ ಅನೇಕ ಪ್ರತಿಭಟನೆಗಳನ್ನ, ವಿರೋಧ ಅಭ್ಯಾಸಗಳನ್ನ, ಹೇಳಿಕೆಗಳನ್ನ ಕೊಟ್ಟರು. ಆದ್ರೆ ಗ್ಯಾಸ್ನ ಬೆಲೆ ಏರಿಕೆ ಆದಾಗ, ಪೆಟ್ರೋಲ್ನ ಬೆಲೆ ಏರಿಕೆಯಾದಾಗ ಯಾಕೆ KARKALAದ ಶಾಸಕರು ಮೌನ ವಹಿಸ್ತಾರೆ ಅನ್ನುವಂತ ಪ್ರಶ್ನೆ ಇವತ್ತು ಯುವ ಕಾಂಗ್ರೆಸ್ನ ವತಿಯಿಂದ ನಡೆದ ಈ ಪ್ರತಿಭಟನಾ ಸಭೆಯಲ್ಲಿ ನಾವು KARKALA ಕಾಂಗ್ರೆಸ್ನ KARKALA ಬಿಜೆಪಿ ಶಾಸಕರಾಗಿರುವ ಸುನೀಲ್ ಕುಮಾರ್ ಅವರಿಗೆ ಕೇಳಲಿಕ್ಕೆ ಬಯಸುವುದು. ಬಂಧುಗಳೇ, ಬೆಲೆ ಏರಿಕೆ ಹೇಗೆ ಆಗಿರೋದು ರಾಜ್ಯದಲ್ಲಿ ಹಾಲಿನ ದರ ಕೇವಲ 2 ರೂಪಾಯಿ ಮಾತ್ರ. ಈ ಹಿಂದೆ ಯಾವತ್ತೂ ಕೂಡ ಹಾಲಿನ ದರ ಸಿದ್ದರಾಮಯ್ಯ ಸರ್ಕಾರ ಏರಿಕೆ ಮಾಡಿರಲಿಲ್ಲ. ಹಾಲಿನ ಪ್ಯಾಕೆಟ್ನಲ್ಲಿ 50 ಗ್ರಾಂ ಹಾಲನ್ನು ಕೂಡ ಜಾಸ್ತಿ ಕೊಟ್ಟು ಇವತ್ತು 2 ರೂಪಾಯಿ ಯಾಕೆ ಏರಿಸಿ ಹೇಳಿದ್ರೆ, ಬಿಜೆಪಿ ಆಡಳಿತ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಉತ್ಪಾದನೆ ಆಗುತ್ತಿದ್ದ ಹಾಲು 70 ಲಕ್ಷ ಲೀಟರ್ ಆದ್ರೆ ಇವತ್ತು ಕಾಂಗ್ರೆಸ್ ಆಡಳಿತದಲ್ಲಿ ದಿನವೊಂದಕ್ಕೆ ಉತ್ಪತ್ತಿಯಾಗುವ ಹಾಲು 95 ಲಕ್ಷ ಲೀಟರ್ ರೂಪಾಯಿಗಳು. 95 ಲಕ್ಷ ಲೀಟರ್ ಹಾಲು ಪ್ರತಿನಿತ್ಯ ಇವತ್ತು ಹೈನುಗಾರಿಕೆಯ ಮೂಲಕ ಈ ನಾಡಿನ ರೈತ ಇಲ್ಲಿ ಉತ್ಪತ್ತಿ ಮಾಡ್ತಾ ಇದ್ದಾನೆ. ಅಷ್ಟು ಉತ್ಪತ್ತಿಯಾದ ಹಾಲಿಗೆ ಒಂದು ಬೆಲೆ ಕೊಡಬೇಕಾದ್ರೆ, ಕಷ್ಟಪಡುವ ರೈತನ ಆ ಶ್ರಮಕ್ಕೆ ಬೆಲೆ ಕೊಡಬೇಕಾದ್ರೆ ಆ 2 ರೂಪಾಯಿಯನ್ನ ಏರಿಸುವುದು ಅನಿವಾರ್ಯ ಆಗ್ತದೆ. ಆದ್ರೆ ಹಾಲು ಉತ್ಪಾದನಾ ಸಂಸ್ಥೆಗಳು 10 ರೂಪಾಯಿಯನ್ನ ಜಾಸ್ತಿ ಮಾಡಬೇಕು ಅಂತ ಸರ್ಕಾರಕ್ಕೆ ಮನವಿ ಕೊಟ್ಟರು ಕೂಡ ಸಿದ್ದರಾಮಯ್ಯ ಸರ್ಕಾರ ಆ 10 ರೂಪಾಯಿಯನ್ನ ಏರಿಸದೆ ಕೇವಲ ಜನರಿಗೆ ಹೊರೆ ಆಗಬಾರದು ಅನ್ನುವ ಉದ್ದೇಶದಿಂದ 2 ರೂಪಾಯಿಯನ್ನ ಮಾತ್ರ ಏರಿಸಿ ಆ 2 ರೂಪಾಯಿಯನ್ನ ರೈತರಿಗೆ ಕೊಡುವ ನಿಟ್ಟಿನಲ್ಲಿ, ರೈತರ ಬದುಕಿಗೆ ಅದು ಸಹಾಯವಾಗುವ ನಿಟ್ಟಿನಲ್ಲಿ 2 ರೂಪಾಯಿಯನ್ನ ಏರಿಸಿದ್ರೆ ನೀವು ರಸ್ತೆಗೆ ಬರ್ತೀರಿ ಅಂತ ಆದ್ರೆ 50 ರೂಪಾಯಿ ಕೇಂದ್ರ ಸರ್ಕಾರ ಗ್ಯಾಸಿಗೆ ಏರಿಸಿದೆ, ನಿಮ್ಮ ಬಾಯಿಗೆ ಯಾಕೆ ಬೀಗ ಹಾಕಿದೆ ಅನ್ನುವ ಪ್ರಶ್ನೆಯನ್ನು ನಾವು ಮಾಡ್ತೇವೆ. ನಿಮ್ಗೆ ಯಾಕೆ ರೈತರ ವಿರುದ್ಧ ಇಷ್ಟು ಆಕ್ರೋಶ? 2 ರೂಪಾಯಿ ರೈತರಿಗೆ ಹಾಲಿಗೆ ಕೊಟ್ರೆ ನಿಮ್ಗೆ ಯಾಕೆ ಆಕ್ರೋಶ? ಪ್ರತಿನಿತ್ಯ ಮಕ್ಕಳು ಕುಡಿಯುವ ಹಾಲಿಗೆ 2 ರೂಪಾಯಿ ಕೊಟ್ರೆ ನಿಮ್ಗೆ ಯಾಕೆ ಇಷ್ಟು ಸಿಟ್ಟು? ದೇವರ ಅಭಿಷೇಕಕ್ಕೆ ಉಪಯೋಗವಾಗುವ ಹಾಲಿಗೆ 2 ರೂಪಾಯಿ ಜಾಸ್ತಿ ಕೊಟ್ರೆ ನಿಮ್ಗೆ ಯಾಕೆ ಸಿಟ್ಟು? ಆಸ್ಪತ್ರೆಯಲ್ಲಿ ದಾಖಲಾಗಿರುವ ರೋಗಿಗಳು ಕುಡಿಯುವ ಹಾಲಿಗೆ 2 ರೂಪಾಯಿ ಜಾಸ್ತಿ ಕೊಟ್ರೆ ನಿಮ್ಗೆ ಯಾಕೆ ಸಿಟ್ಟು ಅನ್ನುವಂತ ಪ್ರಶ್ನೆ ಇವತ್ತು ಬಿಜೆಪಿಗರಿಗೆ KARKALA ಕಾಂಗ್ರೆಸ್ ಈ ಪ್ರತಿಭಟನೆಯ ಮೂಲಕ ಕೇಳ್ತಾ ಇದೆ. ನಾನು ತಾಲೂಕು ಕಚೇರಿಯಲ್ಲಿ KARKALAದ ಶಾಸಕರು ಒಂದು ಪ್ರತಿಭಟನೆಯಲ್ಲಿ ಮಾತಾಡಿದನ್ನ ನಾನು ನೋಡಿದೆ. ಅವರು ಪ್ರತಿಭಟನೆ ಹೇಳ್ತಾರೆ, ಸರಾಯಿಗೆ 30 ರೂಪಾಯಿ ಜಾಸ್ತಿ ಆಯ್ತು ಅಂತ ಆಕ್ರೋಶ ವ್ಯಕ್ತಪಡಿಸ್ತಾರೆ. 90 ರೂಪಾಯಿ ಇದ್ದ ಸರಾಯಿಗೆ 120 ರೂಪಾಯಿ ಆಯ್ತು ಅಂತ ಕಾಂಗ್ರೆಸ್ ಸರ್ಕಾರವನ್ನ ಅವರು ದೂಡ್ತಾರೆ. ಅವರಿಗೆ ಸರಾಯಿಗೆ 30 ರೂಪಾಯಿ ಜಾಸ್ತಿ ಆದ್ರ ಬಗ್ಗೆ ಅವರಿಗೆ ಬೇಜಾರಿದೆ, ಸರಾಯಿಗೆ 30 ರೂಪಾಯಿ ಜಾಸ್ತಿ ಆಗಿದ್ರ ಬಗ್ಗೆ ಅವರಿಗೆ ಸಿಟ್ಟಿದೆ. ಆದ್ರೆ ಗ್ಯಾಸಿಗೆ 50 ರೂಪಾಯಿ ಜಾಸ್ತಿ ಆದಕ್ಕೆ ಶಾಸಕರಿಗೆ ಸಿಟ್ಟಿಲ್ಲ. ಇಂಥ ಶಾಸಕರಿಗೆ ನಾನು ಧಿಕ್ಕಾರ ಹೇಳ್ತೇನೆ, KARKALA ಶಾಸಕ ಸುನೀಲ್ ಕುಮಾರ್ ಅವರಿಗೆ.
KARKALA ಶಾಸಕ ಸುನೀಲ್ ಕುಮಾರ್ಗೆ. ಸರಾಯಿ ಕುಡಿಯುವವರು ಅದು 50 ರೂಪಾಯಿ ಜಾಸ್ತಿ ಆಗ್ಲಿ, 100 ರೂಪಾಯಿ ಜಾಸ್ತಿ ಆಗ್ಲಿ, ಅದು ಅವರ ಆದ್ಯತೆ, ಬೇಕಾದ್ರೆ ಕುಡಿತಾರೆ. ಆದ್ರೆ ಗ್ಯಾಸ್ ಪ್ರತಿಯೊಬ್ಬರ ಮನೆಯಲ್ಲಿ ಉಪಯೋಗವಾಗುವ ದಿನಬಳಕೆಯ ವಸ್ತು ಅದು. ಗ್ಯಾಸ್ ಬೆಲೆ ಜಾಸ್ತಿ ಆದ್ರೆ ಪ್ರತಿಯೊಂದು ಆಹಾರ ಪದಾರ್ಥದ ಬೆಲೆಯೂ ಜಾಸ್ತಿ ಆಗ್ತದೆ. ಪ್ರತಿಯೊಂದು ಮನೆಯಲ್ಲಿಯೂ ಕೂಡ ಗೃಹಿಣಿ ಈ ಗ್ಯಾಸ್ನ ಬೆಲೆಯಿಂದ ತತ್ತರಿಸ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇವೆ. ಶಾಸಕರು 30 ರೂಪಾಯಿ ಸರಾಯಿಗೆ ಜಾಸ್ತಿ ಆದ್ರೆ ಅವರಿಗೆ ಕಷ್ಟ ಆಗ್ತದೆ. ಶಾಸಕರೇ, ಬೆಂಗಳೂರಿನಲ್ಲಿ HS ಲೇಔಟ್ನಲ್ಲಿ ನಿಮ್ಮದೇ ಮಾಲೀಕತ್ವದ ಸರಾಯಿ ಅಂಗಡಿ ಇದೆ ಅಲ್ವಾ? ಆ ಸರಾಯಿ ಅಂಗಡಿಯಲ್ಲಿ ನೀವು ಅದೇ ಬೆಲೆಗೆ ಯಾಕೆ ಸರಾಯಿಯನ್ನ ಮಾಡಬಾರ್ದು? ನಿಮ್ಮ ಹೆಂಡತಿಯ ಹೆಸರಿನಲ್ಲಿ, ಪ್ರಿಯಾಂಕಾ ಸುನಿಲ್ ಕುಮಾರ್ ಹೆಸರಿನಲ್ಲಿ ಬೆಂಗಳೂರಿನಲ್ಲಿ ಇರುವ ಸರಾಯಿ ಅಂಗಡಿಯಲ್ಲಿ ನೀವು ಯಾಕೆ ಕಡಿಮೆ ಬೆಲೆಗೆ ಸರಾಯಿಯನ್ನು ಮಾಡಬಾರ್ದು ಅನ್ನುವಂಥ ಪ್ರಶ್ನೆ ಇವತ್ತು KARKALA ಕಾಂಗ್ರೆಸ್ ನಿಮ್ಗೆ ಕೇಳ್ತಾ ಇದೆ. ನಿಮ್ಮ ಪಕ್ಷದ ಮಾಲಕರು, ನಿಮ್ಮ ಪಕ್ಷದ ನಾಯಕರು ಯಾರು ಸರಾಯಿ ಅಂಗಡಿಗಳನ್ನು ನಡೆಸ್ತಾರೆ ಅವರೆಲ್ಲ ಆ ಬೆಲೆಗೆ ಸರಾಯಿಯನ್ನು ಮಾರ್ಲಿ. ಯಾರಿಗೆ ನಿಮ್ಗೆ ಸರಾಯಿ ಕೊಡ್ಲಿಕ್ಕೆ ಕಷ್ಟ ಆಗ್ತದೆ? ನೀವು ಬಿಜೆಪಿ ಸರ್ಕಾರದಲ್ಲಿ ಇರುವ ನಿಮ್ಮ ಎಲ್ಲ ನಾಯಕರುಗಳು ಸರಾಯಿ ಅಂಗಡಿ ನಡೆಸೋರು, ನೀವು ಆ ಬೆಲೆಗೆ ಮಾರಿ. ಆದ್ರೆ ನಮ್ಗೆ ಗ್ಯಾಸ್ ಕೊಂಡೋಗ್ಲಿಕ್ಕೆ, ನಮ್ಗೆ ಗ್ಯಾಸ್ ಖರೀದಿಗೆ, ನಮ್ಮ ಗೃಹಿಣಿಯರಿಗೆ, ಸಾಮಾನ್ಯ ಮಹಿಳೆಯರಿಗೆ ಗ್ಯಾಸ್ನ ಹೊರೆ ಆಗ್ತದೆ ಅನ್ನುವಂಥದ್ದನ್ನ ನೀವು ಯಾಕೆ ಅರ್ಥ ಮಾಡ್ಕೊಳ್ಳಿಲ್ಲ? ಇವತ್ತು ನಿಜವಾಗಿಯೂ ನಿಮ್ಗೆ ಜನರ ಬಗ್ಗೆ ಕಾಳಜಿ ಇದ್ರೆ, ನಿಮ್ಮ ಕ್ಷೇತ್ರದ ಜನರ ಬಗ್ಗೆ ಕಾಳಜಿ ಇದ್ರೆ ಗ್ಯಾಸ್ ಬೆಲೆ ಏರಿಕೆಯಾದಾಗ ನೀವು ಬೀದಿಗೆ ಬಂದು ಪ್ರತಿಭಟನೆ ಮಾಡಬೇಕಿತ್ತು. ಆದ್ರೆ ನೀವು ಮಾಡುವ ಪ್ರತಿಭಟನೆ 2 ರೂಪಾಯಿ ಹಾಲಿನ ದರ ಹೆಚ್ಚಾಗಿ ಅದು ರೈತರಿಗೆ ಕೊಡುವ 2 ರೂಪಾಯಿಗೋಸ್ಕರ ನೀವು ಬೀದಿಗೆ ಬಂದು ಹೋರಾಟ ಮಾಡ್ತೀರಿ. ನಿಮ್ಗೆ ನಾಚಿಕೆ ಆಗ್ಬೇಕು. ಬಂಧುಗಳೇ, ಗೃಹಲಕ್ಷ್ಮಿಯ ಮೂಲಕ ಇವತ್ತು ಗೃಹಲಕ್ಷ್ಮಿಯನ್ನ ನಾನಾ ಗ್ಯಾರಂಟಿಗಳನ್ನ ನೀವು ಅವಹೇಳನ ಮಾಡ್ತಾ ಇದ್ದೀರಿ. ಸರ್ಕಾರ ಬರುವ ಮೊದಲು ಇಂಥ ಗ್ಯಾರಂಟಿ ಯೋಜನೆ ಕೊಡ್ಲಿಕ್ಕೆ ಸಾಧ್ಯವಾ ಅಂತ ನಮ್ಮನ್ನ ಅವಹೇಳನ ಮಾಡಿದ್ರು. ನಮ್ಮ ಸಂಸದರು ಹೇಳ್ತಾರೆ ಪುಸ್ತಕದ ಒಳಗಿರುವ ನವಿಲುಗರಿ ಅಂತ ಅದನ್ನು ಅವಹೇಳನ ಮಾಡಿದ್ರು. ಆದರೆ ಸರ್ಕಾರ ಬಂದ ನಂತರ ನೀವೇ ಬೀದಿಗೆ ಬಂದು ಗ್ಯಾರಂಟಿ ಯೋಜನೆ ಕೊಡಿ, ಗ್ಯಾರಂಟಿ ಕೊಡಿ ಅಂತ ನೀವೇ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ನಿಮ್ಗೆ ಮಾನ ಮರ್ಯಾದೆ ಇದೆಯಾ? ಗ್ಯಾರಂಟಿ ಯೋಜನೆಯ ಬಗ್ಗೆ ಅವಹೇಳನವಾಗಿ ಮಾತಾಡ್ತಿದ್ದ ಶಾಸಕರು, ಗ್ಯಾರಂಟಿ ಯೋಜನೆಯ ಬಗ್ಗೆ ಕೀಳಾಗಿ ಮಾತಾಡ್ತಿದ್ದ ಶಾಸಕರು ಮೊನ್ನೆ ವಿಧಾನಸೌಧದಲ್ಲಿ ಮಾತಾಡ್ತಾರೆ, ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ಸ್ಥಾನವನ್ನ ನನಗೆ ಕೊಡಿ ಅಂತ ವಿಧಾನಸೌಧದಲ್ಲಿ ಮಾತಾಡ್ತಾರೆ. ನಿಮ್ಗೆ ನಾಚಿಕೆ ಆಗ್ಬೇಡವಾ? ಗ್ಯಾರಂಟಿ ಯೋಜನೆ ಯಾಕೆ ಅಂತ ಹೇಳ್ತಿದ್ದ ಶಾಸಕರು ವಿಧಾನಸೌಧದಲ್ಲಿ ಕಿರಿಚ್ತಾರೆ, ಅಂಗಲಾಚ್ತಾರೆ. ಇಂಥ ಶಾಸಕರು ನಮ್ಗೆ ಬೇಕಿತ್ತ? ವಿಧಾನಸೌಧದಲ್ಲಿ ಹೇಳ್ತಾರೆ ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ನಮ್ಮ ಶಾಸಕರನ್ನು ಮಾಡಬೇಕು, ನಾವು ಶಾಸಕರು ಇರುವುದು ಯಾಕೆ? ಈಗ ನಿಮ್ಗೆ ಗ್ಯಾರಂಟಿ ಯೋಜನೆಯ ಬೆಲೆ ಏನು ಅಂತ KARKALAದ ಶಾಸಕರಿಗೆ ಗೊತ್ತಾಗಿದೆಯಾ? ನಿಮ್ಮಂತ ಶಾಸಕರನ್ನು ನಾವು ನೋಡ್ಲಿಲ್ಲ. ಇವತ್ತು ವಿಧಾನಸೌಧದಲ್ಲಿ ಗ್ಯಾರಂಟಿ ಯೋಜನೆ ಅಧ್ಯಕ್ಷನಾಗಬೇಕು ಅನ್ನುವಂತ ಅಂಗಲಾಚುವ ಪರಿಸ್ಥಿತಿ ಇವತ್ತು ನಿಮ್ಗೆ ಬಂತಲ್ಲ. ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಯಾವುದಿಲ್ಲ. ಇದು ಇದು ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಯ ತಾಕತ್ತು. ಇದು ಕರ್ನಾಟಕ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಯ ತಾಕತ್ತು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇವೆ. ಬಂಧುಗಳೇ, ಇವತ್ತು 2000 ರೂಪಾಯಿ ಗೃಹಿಣಿ ಕೊಟ್ಟದ್ದು ಯಾಕಾಗಿ? ಮಹಿಳೆಯರ ಸ್ವಾವಲಂಬಿಗಳಾಗಬೇಕು, ಇನ್ನೊಬ್ಬರ ಮನೆಯಲ್ಲೇ ಮನೆಯ ಯಜಮಾನ ಹತ್ರ, ಮಕ್ಕಳ ಹತ್ರ, ಯಾರ ಹತ್ರ ಕೈ ಚಾಚಬಾರದು ಅನ್ನುವಂಥ ನಿಟ್ಟಿನಲ್ಲಿ 2000ವನ್ನು ಕೊಟ್ಟರು. ಅದರಿಂದ ಮಹಿಳೆಯರು ಇವತ್ತು ಪತ್ರಿಕೆಗಳಲ್ಲಿ ನೀವು ನೋಡ್ತೀರಿ, ಮೊನ್ನೆ PUCಯಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದ ವಿದ್ಯಾರ್ಥಿ ಹೇಳ್ತಾಳೆ, ಕರ್ನಾಟಕ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ನಾನು ರ್ಯಾಂಕ್ ಪಡೀಲಿಕ್ಕೆ ಸಾಧ್ಯವಾಯಿತು ಅಂತ ಆ ವಿದ್ಯಾರ್ಥಿ ಹೇಳ್ತಾಳೆ. 20,000 30,000 ಟಿವಿಯನ್ನು ತೆಗೆದುಕೊಂಡ ಗೃಹಿಣಿ ಹೇಳ್ತಾಳೆ, ನಾನು ಗೃಹಲಕ್ಷ್ಮಿ ಯೋಜನೆಯಿಂದ ಮನೆಗೆ ಟಿವಿಯನ್ನು ತೆಗೆದುಕೊಂಡೆ ಅಂತ ಹೇಳ್ತಾಳೆ. ಮನೆಗೆ ಫ್ರಿಡ್ಜ್ ಅನ್ನು ತೆಗೆದುಕೊಂಡ ಮಹಿಳೆ ಹೇಳ್ತಾಳೆ, ನಾನು ಗೃಹಲಕ್ಷ್ಮಿ ಯೋಜನೆಯಿಂದ ನಾನು ಫ್ರಿಡ್ಜ್ ಅನ್ನು ತಗೊಂಡೆ ಹೇಳ್ತಾಳೆ. ಕಣ್ಣಿಗೆ ಆಪರೇಷನ್ ಮಾಡಿಸಿಕೊಂಡ ರೋಗಿ ಹೇಳ್ತಾರೆ, ಗೃಹಲಕ್ಷ್ಮಿ ಯೋಜನೆ ಹಣದಿಂದ ನನ್ನ ಕಣ್ಣು ನನ್ನ ಶಸ್ತ್ರಚಿಕಿತ್ಸೆ ಆಯ್ತು ಅಂತ ಆ ಮಹಿಳೆ ಹೇಳ್ತಾರೆ, ಪುರುಷರು ಹೇಳ್ತಾರೆ. ಮತ್ತೊಬ್ಬಳು ಮಹಿಳೆ ಹೇಳ್ತಾಳೆ, ಗೃಹಲಕ್ಷ್ಮಿ ಯೋಜನೆ ಹಣದಿಂದ ನಾನು ಬೋರ್ವೆಲ್ ತೆಗೆದೆ, ಇದರಿಂದ ನನ್ನ ಕೃಷಿಗೆ ಉತ್ತಮ ಉಪಯೋಗವಾಯಿತು ಅನ್ನುವಂತ ಮಾತನ್ನ ಗೃಹಿಣಿ ಹೇಳ್ತಾರೆ. ಇಷ್ಟೆಲ್ಲ ಸಾಧಕಗಳು ಗೃಹಲಕ್ಷ್ಮಿ ಯೋಜನೆಯಿಂದ ಬಂದ್ರೆ ನೀವು ನಾಚಿಕೆ ಬರ್ತೀರಾ, ಅದರ ಬಗ್ಗೆ ಅವಹೇಳನ ಬರ್ತೀರಿ. ಅದರ ಜೊತೆಯಲ್ಲಿ ಉಚಿತವಾದ ಬಸ್ ಯೋಜನೆ, ಇವತ್ತು ಅನೇಕ ಮಹಿಳೆಯರು, ಲಕ್ಷಾಂತರ ಮಹಿಳೆಯರು ಇವತ್ತು ಪುಣ್ಯಕ್ಷೇತ್ರಗಳಿಗೆ, ಅನೇಕ ಕ್ಷೇತ್ರಗಳಿಗೆ ಹೋಗುವುದನ್ನು ನಾವು ನೋಡ್ತೀವಿ. ಇವತ್ತು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ಈ ಶಕ್ತಿ ಯೋಜನೆಯ ಫಲವಾಗಿ ಈ ವರ್ಷದಲ್ಲಿ ಸುಮಾರು 30 ಕೋಟಿ ಹೆಚ್ಚು ಅನುದಾನಗಳು ಇವತ್ತು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ಬಂದಿದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದ ಯೋಜನೆಯಿಂದ ಸಾಧ್ಯವಾಯಿತು ಅನ್ನುವಂಥದ್ದನ್ನ ನಾವು ನೋಡ್ತೇವೆ. ಇವತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾಸಿರಿ, ವಿದ್ಯಾರ್ಥಿಗಳಿಗೆ ಪದವಿಯನ್ನು ಪಡೆದ ವಿದ್ಯಾರ್ಥಿಗಳು ಉದ್ಯೋಗ ಇಲ್ಲದೆ ಆತ್ಮಹತ್ಯೆಯನ್ನು ಮಾಡುವಂತ ಪರಿಸ್ಥಿತಿಗಳನ್ನು ನಾವು ನೋಡ್ತೇವೆ. ಪ್ರಾಯಕ್ಕೆ ಬಂದ ಯುವಕರು ಆತ್ಮಹತ್ಯೆಯನ್ನು ಮಾಡಿದಾಗ ಅಂತ ಪರಿಸ್ಥಿತಿ ಬರಬಾರದು ಅಂತ ಆ ನಿರುದ್ಯೋಗಿ ಯುವಕರಿಗೆ ಪದವಿಯಾದವರಿಗೆ 3,000 ರೂಪಾಯಿ, ಡಿಪ್ಲೊಮಾ ಆದವರಿಗೆ 1,500 ರೂಪಾಯಿ ಕೊಡುವಂತ ಒಂದು ಮಹತ್ವದ ಯೋಜನೆ ಅದು ಮಾಡಿದ್ರೆ ಅದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರ ಅನ್ನುವಂಥದ್ದನ್ನ ನೀವು ಯಾವತ್ತೂ ಮರಿಬಾರ್ದು. ಇವತ್ತು ಅಕ್ಕಿ ಕೊಡುವಂತ ಯೋಜನೆ, ಗ್ಯಾರಂಟಿ ಯೋಜನೆಗಳು ಒಂದ ಎರಡ. ಇವತ್ತು ವಿದ್ಯುತ್, ಗೃಹಜ್ಯೋತಿ, ಇಲ್ಲಿರುವ 90% ಜನರ ಮನೆಗೆ ಕರ್ನಾಟಕ ಸರ್ಕಾರದ ಗೃಹ ಜ್ಯೋತಿಯ ಯೋಜನೆಗಳು ಇವತ್ತು ಲಾಭವನ್ನು ಪಡಿತಾ ಇದ್ದೇವೆ. ಇಲ್ಲಿ ಇರುವ ಎಲ್ಲ ವ್ಯಾಪಾರಸ್ಥರು ಕೆಲವರ ಹೇಳಿಕೆಗಳನ್ನ ಪತ್ರಿಕೆಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೇವೆ. ಇವತ್ತು ಗ್ಯಾರಂಟಿ ಯೋಜನೆಗಳನ್ನ ಸೋಮಾರಿಗಳಾಗ್ತೀರಿ ಅಂತ ನೀವೆಲ್ಲ ಕೆಲವರು ವ್ಯಾಪಾರಸ್ಥರು ಹೇಳ್ತೀರಿ. ವ್ಯಾಪಾರಸ್ಥರು ನಿಮ್ಮಲ್ಲಿ ಒಂದು ಮನವಿ, ಗೃಹಲಕ್ಷ್ಮಿಯ ಮೂಲಕ ಮಹಿಳೆಗೆ ಸಿಕ್ಕಿದ 2 ರೂಪಾಯಿ ಎಲ್ಲಿ ಹೋಗ್ತದೆ? ಅದು ನಿಮ್ಮ ಅಂಗಡಿಗೆ ಬರ್ತದೆ ಸೀರೆ ತಗೊಳ್ಳಿಕ್ಕೆ, ನಿಮ್ಮ ಅಂಗಡಿಗೆ ವಸ್ತು ತಗೊಳ್ಳಿಕ್ಕೆ ಬರ್ತದೆ, ಅದು ನಿಮ್ಮ ಅಂಗಡಿಗೆ ಪಾತ್ರೆ ತಗೊಳ್ಳಿಕ್ಕೆ ಬರ್ತದೆ, ನಿಮ್ಮ ಮನೆಯ ಮಗು ಪುಸ್ತಕ ತಗೊಳ್ಳಿಕ್ಕೆ ಬರ್ತದೆ ಅನ್ನುವಂಥದ್ದನ್ನ ಈ ಗ್ರಾಹಕರು ನೀವು ಮರಿಬಾರ್ದು. ಯಾಕೆ ಅವಮಾನ ಮಾಡ್ತೀರಿ? ಇವತ್ತು ಗ್ಯಾರಂಟಿ ಯೋಜನೆ ಮೂಲಕ ಕರ್ನಾಟಕದ ಜನರ ಬದುಕು ಹಸನಾಗಿದೆ ಅನ್ನುವಂಥದ್ದನ್ನ ನಾವು ಮನಗಂಡಿದ್ದೇವೆ. ಬಿಜೆಪಿಯ ಅನೇಕ ಸರ್ಕಾರಗಳು, ಬಿಜೆಪಿ ಆಡಳಿತ ಮಾಡುವ ಅನೇಕ ರಾಜ್ಯ ಸರ್ಕಾರಗಳು ಕೂಡ ಈ ಗ್ಯಾರಂಟಿ ಯೋಜನೆಯನ್ನ ಬಳಸಿಕೊಂಡಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಶಕ್ತಿ ಯೋಜನೆಯ ಮೂಲಕ, ವಿದ್ಯಾಸಿರಿಯ ಮೂಲಕ, ಅನ್ನದ ಮೂಲಕ, ಗೃಹಲಕ್ಷ್ಮಿ ಮೂಲಕ ಕರ್ನಾಟಕ ಸರ್ಕಾರ ಒಳ್ಳೆ ಕಾರ್ಯಕ್ರಮಗಳನ್ನ ಇವತ್ತು ಮಾಡಿಕೊಂಡು ಜನರ ಬದುಕಿಗೆ ಬೇಕಾದ ಕೆಲಸಗಳನ್ನ ಮಾಡಿದೆ. ಮತ್ತು ಅಭಿವೃದ್ಧಿ ಶೂನ್ಯ, ನಮ್ಮ ಶಾಸಕರು ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಶೂನ್ಯ ಸರ್ಕಾರ ಅಂತ ಹೇಳಿ ವಿಧಾನಸೌಧದಲ್ಲಿ ಬೊಬ್ಬೆ ಹೊಡಿತಾರೆ. ಶನಿವಾರ ಶನಿವಾರ ಊರಿಗೆ ಬರ್ತಾರೆ, 10-20 ಫ್ಲೆಕ್ಸ್ಗಳನ್ನು ಹಾಕಿ ನಾನು ಮಾಡಿದ್ದು ಅಂತ ಹೇಳ್ಕೊಂಡು ಶಂಕುಸ್ಥಾಪನೆ ಮಾಡ್ತಾರೆ. ಶಾಸಕರಲ್ಲಿ ಪ್ರಶ್ನೆ, ನಮ್ಮ ಸರ್ಕಾರ ಅಭಿವೃದ್ಧಿ ಶೂನ್ಯ ಅಂತಾದ್ರೆ ನೀವು ಇವತ್ತು ಫ್ಲೆಕ್ಸ್ಗಳನ್ನು ಹಾಕೊಂಡು ಇಲ್ಲಿ ಶಂಕುಸ್ಥಾಪನೆಯನ್ನು ಮಾಡ್ತಿರಿಲ್ಲ, ಎಲ್ಲಿಂದ ಬಂದ ದುಡ್ಡು? ನಿಮ್ಮ ಮನೆಯಿಂದ ಬಂದ ದುಡ್ಡೇ? ನೀವು ಮನೆಯಿಂದ ತಗೊಟ್ಟ ದುಡ್ಡೇ ಅಲ್ಲ. ಇದು ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯರವರ ಸರ್ಕಾರ ಕೊಟ್ಟ ಹಣದ ಫಲವಾಗಿ ನೀವಿವತ್ತು ಶಂಕುಸ್ಥಾಪನೆಗಳನ್ನ ಮಾಡ್ತಾ ಇದ್ದೀರಿ ಅನ್ನುವಂತ ಮಾತನ್ನ ಇವತ್ತು ಕೋಟ್ಯಾಂತರ ರೂಪಾಯಿ ನಮ್ಮ ಮಾನ್ಯ ನಾಯಕರಾಗಿರುವ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ಅವರ ಮಾರ್ಗದರ್ಶನದಲ್ಲಿ ಅನೇಕ ಮಿನಿಸ್ಟ್ರಿಗಳನ್ನ ಭೇಟಿಯಾಗಿ ಅವರು KARKALAಕ್ಕೆ ಅನೇಕ ಅನುದಾನಗಳನ್ನು ಕೇಳಿದಾಗ ಕೋಟ್ಯಾಂತರ ರೂಪಾಯಿ ಇವತ್ತು ಹರಿದು ಬರ್ತಾ ಇದೆ. ಇವರಿಗೆ ಕಮಿಷನ್ಗೋಸ್ಕರ ಹಣ ಬರ್ತಾ ಇಲ್ಲ. ಇವತ್ತು ಅಭಿವೃದ್ಧಿಯ ಹೆಸರಲ್ಲಿ ಜನರಿಗೆ ಗ್ಯಾರಂಟಿ ಯೋಜನೆಯ ಮೂಲಕ ನೇರವಾಗಿ ಜನರಿಗೆ ತಲುಪುವಂತ ಕೆಲಸ ಆಗ್ತಾ ಇದೆ. ಆದ್ರಿಂದ KARKALA ಶಾಸಕರಿಗೆ ಹೊಟ್ಟೆ ಉರಿತಾ ಇದೆ, ಹೊಟ್ಟೆ ಉರಿತಾ ಇದೆ. ಆ ಹೊಟ್ಟೆ ಉರಿಯ ಬೆಂಕಿ ಒಂದು ದಿವಸ ನಿಮ್ಮನ್ನು ಕೂಡ ಸುಡ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಗ್ಯಾಸ್ ಬೆಲೆಯನ್ನ ಏರಿಸುವ ಮೂಲಕ ನೀವು ಜನವಿರೋಧಿ ನೀತಿಯನ್ನ ಅನುಸರಿಸಿದ್ದೀರಿ, ಗೃಹಿಣಿಯರ ವಿರೋಧವನ್ನು ಕಟ್ಟಿದ್ದೀರಿ. ನಾವು ಗೃಹಿಣಿಯರಿಗೆ ಸುಲಭ ಆಗ್ಲಿ ಅಂತ 2000 ರೂಪಾಯಿಯನ್ನು ಕೊಡ್ತೇವೆ. ನೀವು ನಿಮ್ಮ ನೀತಿಯಿಂದಾಗಿ, ನಿಮ್ಮ ಗ್ಯಾಸ್ ಬೆಲೆ ಏರಿಕೆಯಿಂದಾಗಿ ಗೃಹಿಣಿಯರಿಗೆ ಅನೇಕ ತೊಂದರೆಗಳನ್ನ ತಾವು ಉಂಟು ಮಾಡಿದಿರಿ. ನಿಮ್ಮ ಈ ಜನವಿರೋಧಿ ನೀತಿಯ ವಿರುದ್ಧ ನಮ್ಮ ಕಾಂಗ್ರೆಸ್ ಪಕ್ಷದ ಧಿಕ್ಕಾರ ಇದೆ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ವರ್ಷಕ್ಕೆ ಗ್ಯಾರಂಟಿ ಯೋಜನೆಯ ಮೊತ್ತ ಎಷ್ಟು ಹೇಳಿದ್ರೆ ಒಂದು ವರ್ಷಕ್ಕೆ 250 ಕೋಟಿ ರೂಪಾಯಿ. 250 ಒಂದು KARKALA ತಾಲೂಕಿನ ವಿಧಾನಸಭಾ ಕ್ಷೇತ್ರಕ್ಕೆ ಗ್ಯಾರಂಟಿ ಯೋಜನೆಯ ಮೂಲಕ 250 ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಬರ್ತದೆ. 2 ವರ್ಷಕ್ಕೆ ಕರ್ನಾಟಕ ಸರ್ಕಾರ KARKALAಕ್ಕೆ ಕೊಟ್ಟ ಹಣ 500ಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳನ್ನ ಅನ್ನುವಂಥದ್ದನ್ನು ತಾವು ಮರಿಬಾರ್ದು. ಕೇವಲ ರಸ್ತೆ, ಕೇವಲ ನೀರು, ಕೇವಲ ದಾರಿದೀಪ ಮಾತ್ರ ಅಭಿವೃದ್ಧಿಯಲ್ಲ, ಜನರ ಬದುಕಿಗೆ ಸಹಾಯವಾಗುವಂತ ನಿಟ್ಟಿನಲ್ಲಿ ಕೊಡುವ ಎಲ್ಲ ಯೋಜನೆಗಳು ಕೂಡ ಅದು ಜನ ಅಭಿವೃದ್ಧಿಯ ಯೋಜನೆಗಳು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬೆಲೆ ಏರಿಕೆಯನ್ನು ಮಾಡಿದ ಕೇಂದ್ರ ಸರ್ಕಾರಕ್ಕೆ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳ ಮೂಲಕ ಧಿಕ್ಕಾರಗಳನ್ನು ಹೇಳ್ತಾ, KARKALA ಶಾಸಕರು ಗ್ಯಾಸ್ ಬೆಲೆ ಏರಿಕೆಯ ವಿರುದ್ಧ ನೀವು ಮಾತಾಡಬೇಕು. ನಿಮ್ಗೆ KARKALAದ ಜನತೆಯ ಬಗ್ಗೆ ಕಾಳಜಿ ಇದ್ರೆ, KARKALAದ ಗೃಹಿಣಿಯರ ಬಗ್ಗೆ ಕಾಳಜಿ ಇದ್ರೆ, KARKALAದ ವ್ಯಾಪಾರಸ್ಥರ ಬಗ್ಗೆ ನಿಮ್ಗೆ ಕಾಳಜಿ ಇದ್ರೆ ಗ್ಯಾಸ್ ಬೆಲೆ ಏರಿಕೆಯನ್ನ ನೀವು ಖಂಡಿಸಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬೆಲೆ ಏರಿಕೆ ಮಾಡಿದ ಕೇಂದ್ರ ಸರ್ಕಾರ ವಿರುದ್ಧ ಧಿಕ್ಕಾರಗಳನ್ನು ಹಾಕ್ತಾ ಇವತ್ತು ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿದ ಎಲ್ಲ ಪಕ್ಷದ ಮುಖಂಡರುಗಳಿಗೆ, ಪದಾಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ ಧನ್ಯವಾದವನ್ನು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.